ಅವ್ರು ಹಿಡಿದ್ರು ರಾಜೀವ್ ಗಾಂಧಿ ಕೊಂದವನ್ನ ನಾನು ಹಿಡಿತೀನಿ, ಯಾಕೆಂದರೆ ಅವನು ಪ್ರಭಾವಿ, ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಅವ್ರನ್ನ ಕೊಂದವ್ರನ್ನ ನಾವು ಸುಮ್ಬಿಟ್ಬಿಡ್ತೀವಾ?
ಹೌದು. ಹ್ಮ್ ಅವ್ನು ಬಡವ. ಹಾಂ, ಕರೆಕ್ಟ್. ಹಾಂ
ಇಂಟರ್ನ್ಯಾಷನಲ್ ಮಾನ ಮರ್ಯಾದೆ ಹರಾಜಾಗತ್ತೆ, ನಾವೇ ಹೋಗಿ ಹುಡಿಕೊಂಬರ್ತೀವಿ.
ಹಾಂ, ಕರೆಕ್ಟ್.
ನಮ್ಮ ಗೌರವಾನ್ವಿತ ಡಾಕ್ಟರ್ ರಾಜ್ಕುಮಾರ್ನ ಹೊತ್ಕೊಂಡೋದ್ರು ನಾವೇ ಕರ್ಕೊಂಬರ್ತೀವಿ. ಒಬ್ಬ ಜನಸಾಮಾನ್ಯನಿಗೆ ನ್ಯಾಯದ ಹಕ್ಕನ್ನು ನೀವು ಕೊಡ್ಲಿಕ್ಕಾಗಲಿಲ್ಲ ಅಂದರೆ, ಒಬ್ಬ ಜನಸಾಮಾನ್ಯನ ಬದುಕು ಚಿತ್ರಹಿಂಸೆಯಿಂದ ಕೊನೆಗೊಳ್ತಾ ಇದೆ ಅಂತ ಹೇಳಿದರೆ ಇದೊಂದು ರಾಜ್ಯ ಅನ್ನಕ್ಕಾಗತ್ತ ಸರ್?
ಹ್ಮ್ ಹ್ಮ್ ಕರೆಕ್ಟ್. ಈಗ ದಕ್ಷ ಪೊಲೀಸ್ ಅನ್ನಕ್ಕಾಯ್ತು, ಎಲ್ಲಾದರೂ ದಕ್ಷ ಪೊಲೀಸು.
ಇದೊಂದು ಸೌಹಾರ್ದದ ಲೋಕ ಅನ್ನಕ್ಕಾಗತ್ತ?
ಈ ಧರ್ಮಸ್ಥಳ ವಿಚಾರದಲ್ಲಿ ಯಾಕೆ ಸರ್ ನೀವು ದಕ್ಷತೆ ತೋರಿಸ್ತಾ ಇಲ್ಲ? ಧೈರ್ಯ ತಾಕತ್ತು
ಇಲ್ಲ, ಎಲ್ಲ ಪ್ರಬಲರ ವಿಚಾರದಲ್ಲಿ ಇವರು ದಕ್ಷತೆ ಇಲ್ಲ.
ದಕ್ಷತೆ ಇಲ್ಲ. ಬಡವರು ಪಾಪ ಫುಟ್ಪಾತಲ್ಲಿ ಇರೋನು, ಹಣ್ಣು ಮಾರೋನು, ಇವ್ರ ಹತ್ರ ದಕ್ಷತೆ.
ಹ್ಮ್ ಹ್ಮ್ ಎಲ್ಲೋ ಫುಟ್ಪಾತಲ್ಲಿ ಹಣ್ಣು ಮಾರೋನು, ಸೌತೆಕಾಯಿ ಮಾರೋನ ಹತ್ರ ಮೂರು ಪೈಸೆ, ಆ ತರಕಾರಿ ಮಾರೋನ ಹತ್ರ ಮೂರು ಪೈಸೆ.
ಹಾಂ
ನೋಡಿ, ನಾವು ಎಲ್ಲ ಪ್ರ ಪ್ರಾಮಾಣಿಕರನ್ನು ನಾವು ಒಪ್ಕೋತೀವಿ ಅಂತ ಆಗಲೇ ಹೇಳಿದೆ.
ಹ್ಮ್ ಹ್ಮ್ ಅದೇ ಅಪ್ರಾಮಾಣಿಕನೂ ಉಗಿತೀವಿ ಅಂತಲೂ ಕೂಡ.
ಅವ್ರನ್ನ ತಬ್ಲಿ ಉಗಿತೀವಿ. ಅವನ ಪ್ರಾಪರ್ಟಿ ವರ್ತ್ ಎಷ್ಟಿದೆ ಅಂತ ಅನ್ನೋದು ಗಮನಿಸಿ ಬರಲ್ಲ ಈ ಸರ್ಕಾರಕ್ಕೆ, ನಮ್ಮ ಲೋಕಾಯುಕ್ತಕ್ಕೆ ಅಂತಂದರೆ ಏನರ್ಥ?
ಕರೆಕ್ಟ್. ಹ್ಮ್
ಲೋಕಾಯುಕ್ತ ಯಾಕಿರಬೇಕು ಅಲ್ವಾ?
ಕರೆಕ್ಟು, ಹೌದಲ್ವಾ?
ಹಾಗಾದರೆ ಎಷ್ಟು ಪ್ರಕರಣದಲ್ಲಿ ನೋಡಿ ಅಧಿಕಾರ ದುರುಪಯೋಗಕ್ಕೆ ಲೋಕಾಯುಕ್ತ ಎಂಟ್ರಿ ಆಗಬೇಕು.
ಹಾಂ ಹ್ಮ್ ಹೌದು, ದುರುಪಯೋಗ ಪಡಿಸ್ಕೊಂಡು ಲೋಕಕ್ಕೆ ಎಂಟ್ರಿ ಆಗಬೇಕು.
ಸಿಂಪಲ್ ಆಗಿ ಹೇಳ್ತಿದ್ದೆ, ದುರುಪಯೋಗ ಪಡಿಸ್ಕೊಳ್ಳಿ. ಅಧಿಕಾರ ದುರುಪಯೋಗ ಅಲ್ಲದೆ ಮತ್ತೇನೇನು? ಅತ್ಯಾಚಾರ ನಿರಂತರವಾಗಿ ನಡೀತಿದೆ, ಆ ವ್ಯಕ್ತಿನ ವರ್ಗಾವಣೆ ಮಾಡದೆ ಅವನ ಆಸ್ತಿ ಇಂಪ್ರೂವ್ ಆಗ್ತಿದೆ ಅಂದಾಗ ಗಮನಿಸ್ಲಿಕ್ಕಾಗದೇ ಇರುವ ಲೋಕಾಯುಕ್ತ ಗಮನಿಸಬೇಕು ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ನಾವು ಕೊಡುವ ತೆರಿಗೆ ಅಲ್ವಾ ಸರ್? ಕಳ್ಳ ಎಲ್ಲಿದ್ದಾನೆ ಗೊತ್ತಾಯ್ತಲ್ಲ, ಅತ್ಯಾಚಾರಿ ಎಲ್ಲಿದ್ದಾನೆ ಅಂತ ಗೊತ್ತಾಯ್ತಲ್ಲ.
ಹೌದು. ಹ್ಮ್ ಹ್ಮ್
ಹಾಗಾಗಿ ನಾವು ಮತ್ತೆ ಎಸ್ ಐ ಟಿನ, ನಮ್ಮ ಒತ್ತಡ ಎಲ್ಲವೂ ಒತ್ತಡ ಸೇರಿಕೊಂಡಿದೆ.
ಹ್ಮ್
ಅಮ್ಮ ಎಸ್ ಐ ಟಿಯನ್ನು ನಾವು ಗೌರವ ನಾಗಲಕ್ಷ್ಮಿ ಚೌಧರಿ ಅವರು ಕೊಟ್ವಿ, ಅವರು ಇಮ್ಡಿಯೇಟಾಗಿ ಮುಖ್ಯಮಂತ್ರಿಯವರು ಬರೆದು ಇದನ್ನು ವಹಿಸಲೇಬೇಕು ಅನ್ನೋ.
ಹ್ಮ್ ಹ್ಮ್ ಹ್ಮ್
ಹೌದು, ಆದರೆ ನಾವು ಈ ಅಧಿಕಾರಿಗಳನ್ನು ಸ್ಪಷ್ಟವಾಗಿ ಹೇಳ್ತಿದ್ದೇನೆ, ಈ ಅಧಿಕಾರಿಗಳನ್ನು ಅಲ್ಲಿದ್ದಂಥವರಿಗೆ ಮೇಲುಸ್ತುವಾರಿ ಮಾಡಲ್ವಾ, ರಿವ್ಯೂ ಮಾಡಲ್ವಾ ಮಂತ್ರಿಗಳು, ಯಾಕೆ ಯಾಕೆ ಸಾವಾಗ್ತಿದೆ ಅಂತೇಳಿ?
ಹ್ಮ್ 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 ಹೌದು ಹೌದು ಹೌದು.
ಆದರೆ ಏನನ್ನೂ ಮಾಡದೇ ಇರುವಂಥ ಕಿರಾತಕರ ಜಗತ್ತನ್ನು ಸೃಷ್ಟಿಸ್ಕೊಂಡು ಕೂತ್ಕೊಳ್ಳುವಂಥದ್ದು ಮಾಡಿದೆಯಲ್ಲ, ಈ ವ್ಯವಸ್ಥೆ ಬಗ್ಗೆ ಏನು ಹೇಳ್ತೀರಿ? ಅಪರಾಧಿ ಸಿಕ್ಕಿಲ್ಲ, ಅಯ್ಯೋ ಅಪರಾಧಿ ಸಿಕ್ಕಿಲ್ಲ, ಸಿಕ್ಕಿದಾನಲ್ಲ ಇವನೇ, ಯಾರಲ್ಲಿದ್ದರೂ ಅಧಿಕಾರಿ ಅವನೇ, ನನ್ನ ಮೇಲೆ ಕೇಸ್ ಹಾಕ್ಲಿ ಅಲ್ವಾ?
ಸಿಕ್ಕಿಲ್ಲ ಏನು ಸರ್? ಹಾಂ ಹಾಂ ಕರೆಕ್ಟು. ಅವನು ಇನ್ವೆಸ್ಟಿಗೇಷನ್ ಮಾಡಿದರೆ ಅವತ್ತೇ ಕೊಡಿಸಿದ್ರೆ.
ಹಾಂ, ಏನು ಒಂದಾದರೂ ನ್ಯಾಯಯುತವಾಗಿ ಮಾಡ್ತಾರ ಸರ್?
ಹ್ಮ್ ಕರೆಕ್ಟ್.
ಹಾಂ, ವಿಜಯನಗರದೊಳಗಡೆ ಸಿಕ್ಕಿದ ಹಸಿ ಮಣ್ಣು ಸಿಕ್ಬಿಡ್ತು, ಬೂಸ್ಟ್ ಹಿಡಿದಿತ್ತು, ಹಾಗಾಗಿ ತನಿಖೆ ಮಾಡೋಕ್ಕಾಗಿಲ್ಲ. ಒಂದು ಕೇಸಲ್ಲಿ ಹಂಗಾಯ್ತಪ್ಪ, ವಿಜಯನಗರದಲ್ಲಿ ಏನೋ ಬೂಸ್ಟು ಮಳೆ ಬರ್ತಿತ್ತು, ಏನೋ ನಿಮ್ಮ ಕತೆ ಎಣಿತೀರ, ಆ ಕತೆಗೆ ನಾವು ಓಕೆ ಓಕೆ ಅನ್ನೋಣ.
ಹ್ಮ್ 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 ಹ್ಮ್
ಅಂದರೆ ಎಷ್ಟು ಕೊಲೆಗೆ ನೀವು ಈ ಥರದ ನ್ಯಾಯ ಕೊಟ್ಟಿದ್ದೀರಾ?
ಹ್ಮ್
ಹಾಗಾಗಿ ನಾವು ಬೇರೆಯವ್ರ ಬಗ್ಗೆ ಬೆರಳು ಮಾಡಿಕೊಂಡು ಅವನೇ ಕೊಲೆಗಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿದ್ದಾರಲ್ಲ, ಡೈರೆಕ್ಟಾಗಿ ಸಿಕ್ಕಿ ಬಿದ್ದಿದ್ದಾರಲ್ಲ, ಅವ್ರು ಕೊಲೆಗಾರರಲ್ವಾ?
ಹ್ಮ್ ಹ್ಮ್
ಏನು ಮಾಡ್ತಿರ್ತಾರೆ ಸರ್? ಆಯ್ಕ ತಿಂತಿರ್ತಾರ ತಹಸೀಲ್ದಾರ್ಗಳು?
ಹ್ಮ್
ಆಯ್ಕ ತಿನ್ನಕ್ಕ ಇರೋದು ಈ ತಹಸೀಲ್ದಾರ್ಗಳು?
ನಾನು ಹೇಳ್ತಿರೋದು ಅಲ್ಲಿಯ ಕೆಲವು ತಹಸೀಲ್ದಾರ್ ಬಗ್ಗೆ. ಭೂಮಾಫಿಯಾ ನಡೆದೋಗಿದೆ, ಅದು ನಡೆದೋಗಿದೆ, ಇದು ನಡೆದೋಗಿದೆ, ದಲಿತರ ಭೂಮಿ ಕಿತ್ತೋಗಿದೆ, ಶೂದ್ರರ ಭೂಮಿ ಹಾಳಾಗೋಗಿದೆ ಅಂತ ಹೇಳ್ತಿದ್ದೇವೆ.
ಹ್ಞೂ ಮತ್ತೆ ಹ್ಞೂ ಹ್ಞೂ
ಏನು ಮಾಡ್ತಿದ್ದೀರಿ ನೀವು? ರೆವಿನ್ಯೂ ಇನ್ಸ್ಪೆಕ್ಟ್ರು, ವಿಲೇಜ್ ಅಕೌಂಟೆಂಟು, ಸಿರಸ್ದಾರು, ತಹಸೀಲ್ದಾರು, ಏ ಅಸಿಸ್ಟೆಂಟ್ ಕಮಿಷನರು, ಡಿ ಸಿ, ಏನ್ರಿ ಎಷ್ಟು ಜನಕ್ಕೆ they can influence it?
ಕರೆಕ್ಟು. ಏನು ಮಾಡ್ತಾಯಿದ್ದೀರಿ? ಹ್ಞೂ correct.
ಓಕೆಪ್ಪ, ನಾನು ಹೇಳಿಲ್ವಾ, ಆ ಮಗು ಕಥೆ ಹೇಳಿದ್ದಾಗಲೂ ಇಪ್ಪತ್ತೈದು ಲಕ್ಷಕ್ಕೆ ಬೈ ಮಾಡೋ ಜಗತ್ತಿದ್ದಾಗ ನಿನ್ನ ಅಧಿಕಾರಿ ವರ್ಕ್ ಮಾಡಲಿಲ್ಲ ಅಂತ ಅಂದಿದ್ದಿದ್ರೆ ಆ ಮಗು ತನ್ನ ಜೀವಿತಾವಧಿಯಲ್ಲಿ ಈ ಥರದ ಮೆಮೊರಿಯಲ್ಲಿ ಬದುಕೋದು.
ಹ್ಞೂ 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 ಹ್ಞೂ
ಯಾರೋ ಒಬ್ಬ ಅಧಿಕಾರಿ ಕೆಲಸ ಮಾಡಿದ್ದಾನೆ. ಅದೇ ರೀತಿಯಾಗಿ ಅಲ್ಲಿ ಒಂದು ಒಬ್ಬ ಅಧಿಕಾರಿ ಕೆಲಸ ಮಾಡಿದರೆ ಎಷ್ಟು ಹೆಣಕ್ಕೆ ನಾವು ಉತ್ತರದಾಯಿತ್ವ ಇರ್ಬೋದಿತ್ತು.
ಹ್ಞೂ ಕರೆಕ್ಟ್.
ಆದರೆ ಇಲ್ಲಿ ಅಧಿಕಾರಿಗಳು ಮಾಡಿರುವ ಕೆಡುಕು
ಹಾಂ, ಹಲ್ಕಾ ಕೆಲಸಗಳು.
ಸ್ಪಷ್ಟವಾಗಿ ಆಯಿತಾ.
ಹ್ಞೂ ಥೂ.
ನಾನು ಓದಿದವನಾಗಿ, ತಿಳಿದವನಾಗಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.
ಹ್ಞೂ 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 ಹ್ಞೂ
ಯಾಕೆ ಅಂತ ಹೇಳಿದರೆ ನಾನು ಲಾ ಓದಿದ್ದೀನಿ, ಬಿಸ್ನೆಸ್ ಗೊತ್ತು, ಎಮ್ ಬಿ ಎ ಮಾಡಿದ್ದೀನಿ, ಎಕನಾಮಿಕ್ಸ್ ಗೊತ್ತು, ಎಮ್ ಎ ಎಕನಾಮಿಕ್ಸ್ ಮಾಡಿದ್ದೀನಿ, ನನಗೆ ಎಮ್ ಸಿ ಎಸ್ ಗೊತ್ತು, ಸೆಕ್ಷುಲಿಟಿ ಆ್ಯಂಡ್ ಸೆಕ್ಷುವಲ್ ಕೌನ್ಸಿಲಿಂಗ್ ಗೊತ್ತು.
ಹ್ಞೂ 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 ಹ್ಞೂ
ಇದೆಲ್ಲ ಪದವಿಯನ್ನು ನಾವು ತಗೊಂಡು, ಆದರೆ ಅವು ಯೋಜನೆಗೆ ಯೋಚನೆಗೂ ಬರೋದಿಲ್ಲ.
ತಗೊಂಡು ತಗೊಂಡು ಬರ್ತಾನೆ ಇಲ್ಲ.
ಆದರೆ ಇಲ್ಲೊಬ್ಬ ಇದ್ದಾನೆ ಕೊಲೆಗಡಕ, ಇಲ್ಲೊಬ್ಬ ಮೋಸಗಾರ ಇದ್ದಾನೆ ಅಂದರೆ ನಾವು ಹುಡ್ಕೋದೆಲ್ಲಿಂದ?
ಹ್ಞೂ ಕರೆಕ್ಟ್.
ಇಲ್ಲೇ ಇರುವವನ್ನ ನಾವು ಬಡ್ದು ನಾಲ್ಕು ಬಾಯಿ ಬಿಡಿಸಿದ್ರೆ ಎಷ್ಟು ಕಷ್ಟನ ಅದು.
ಹ್ಞೂ
ಯಾಕಪ್ಪ ಏನಾಯಿತು?
ಹ್ಞೂ
ಈಗ ನೋಡ್ತಾ ಇದ್ದೀರಲ್ಲ, ಅದು ಗ್ರಾಮ ಪಂಚಾಯಿತಿಯವರು ಸುಳ್ಳು ಲೆಕ್ಕ, ಗ್ರಾಮ ಪಂಚಾಯಿತಿಯವರು ಎಣಕ್ಕೆ ಎತ್ತಾಕ್ಲಿಕ್ಕೆ ಇವನು ಯಾರು ಬಂದಿದ್ದಾನೆ ಅವನ ಹೆಸರು ಇಲ್ಲ.
ಸುಳ್ಳು ಲೆಕ್ಕ, ಪೊಲೀಸ್ ಅವ್ರದ್ದು. ಹ್ಞೂ ಹ್ಞೂ
ಇದೆಲ್ಲ ಏನು ತೋರಿಸುತ್ತೆ?
ಕರೆಕ್ಟು. ಆ ದಾಖಲೆಗಳೇ ಹೇಳುತ್ತಲ್ಲ ಸರ್.
ಇದೆಲ್ಲ ಏನು ತೋರಿಸುತ್ತೆ? ದಾಖಲೆಗಳೆಲ್ಲ ಸ್ಪಷ್ಟವಾಗಿ ಹೇಳ್ತಿದ್ದಾಗ್ಯೂ ಕೂಡ ವಂಚ ಆ ದಾಖಲೆಯಲ್ಲಿರೋ ಸಹಿ ಮಾಡಿದ ವ್ಯಕ್ತಿಗಳೇ ಇಲ್ಲ ಅಂದರೆ ಏನು ಮಾಡ್ತೀರಿ?
ಹಾಂ, ಮತ್ತಿನ್ನೇನು ಮಾಡಬೇಕು?
ಹೆಂಗೆ ಸ್ಯಾಂಕ್ಷನ್ ಮಾಡಿದರು? ಇಷ್ಟು ಹೆಣಕ್ಕೆ ಎಷ್ಟು ದುಡ್ಡು ಕೊಟ್ಟರು? ಇವೆಲ್ಲವನ್ನು ನಾವು ಗಮನಿಸ್ತಾ ಹೋದಾಗ ಕ್ರೌರ್ಯದ ಪ
ಹ್ಞೂ ಹ್ಞೂ ಎಷ್ಟೊಂದು ದುಡ್ಡು ಕೊಡೋಕ್ಕೆ ಸಾಧ್ಯ ಹಂಗಂದ್ಮೇಲೆ, ಇಷ್ಟು ದುಡ್ಡು ಕೊಟ್ಟಿದ ಮೇಲೆ ಅವನು ಯಾರೋ ಪ್ರಭಾವಿ ದುಡ್ಡಿರೋನೇ ಆಗಿರಬೇಕು.
ನಾನು ಪ್ರಭಾವಿ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ ಸರ್.
ನಾನು ಹೆಸರೇ ಹೇಳ್ತಾ ಇಲ್ಲಲ್ಲ.
ಹಾಂ, ಯಾಕೆ ಪ್ರಭಾವಿ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದರೆ, ಸರ್, ನಿನ್ನನ್ನು ಒಬ್ಬ ಪ್ರಾಮಾಣಿಕನಾಗಿ ನೋಡಲಿಕ್ಕೆ ನನ್ನ ದುಡ್ಡು ಕೊಡ್ತಾ ಇದ್ದೀನಿ,
ಹಾಂ ಹಾಂ ಹ್ಞೂ ಕೊಟ್ಟೆ, ಕೊಡ್ತಾ ಇದ್ದೀನಿ.
ನಿನ್ನನ್ನು ದಕ್ಷವಾಗಿ ರೆವಿನ್ಯೂ ರೆಕಾರ್ಡ್ ಮೇಂಟೈನ್ ಮಾಡಲಿಕ್ಕೆ ನನ್ನ ದುಡ್ಡು ಕೊಡ್ತಾ ಇದ್ದೀನಿ, ನಿನ್ನನ್ನು ವಂಚನೆ ಇಲ್ಲದೆ ನೋಡಲಿಕ್ಕೆ ನನ್ನ ದುಡ್ಡು ಕೊಡ್ತಾ ಇದ್ದೀನಿ.
ನಿನ್ನ ದುಡ್ಡು ಕೊಟ್ಟೆ. ಹಾಂ ಹ್ಞೂ
ಹಂಗಿದ್ದಾಗ ನೀನು ಪ್ರಭಾವಿ ಹತ್ರ ಎಂಜಿಲ್ ನೆಕ್ಕಿದ್ರೆ ನಾನೇನು ಮಾಡ್ಲಿಕ್ಕ?
ಹ್ಞೂ ಅಪರಾಧಿ ನೀನೇ.
ಈಗ ನೋಡಿ, ಅಲ್ಲಿ ಬಿದ್ದಂಥ ಹೆಣಗಳು ಏನಿದೆ ವಿತ್ ಐಡೆಂಟಿ ಕಾರ್ಡ್.
ಹ್ಞೂ ಹ್ಞೂ
ಉತ್ತರದಾಯಿತು ಎಲ್ಲೋ ಹುಡುಕ್ತಾ ಇದ್ದಾರೆ.
ಹ್ಮ್ ಹ್ಮ್
ನನ್ನ ಮಗ ಎಲ್ಲೋ ಹೊಟ್ಟೋಗಿದ್ದಾನೆ, ಬಂದೇ ಬರ್ತಾನೆ ಅಂತೇಳಿ ಕಾಯುವಿಕೆಯ ತಾಯಿ, ಕಾಯುವಿಕೆಯ ಸೋದರಿ, ಕಾಯುವಿಕೆಯ ಕುಟುಂಬ, ಕಾಯುವಿಕೆಯ ಆ, ಇಡೀ ಸಮುದಾಯ ಕಾಯ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಎಷ್ಟು ಹೆಣಗಳು ಅಲ್ಲಿ ನಿಮಗೆ ಬಾಯಿ ಬಿಟ್ಕೊಂಡು ಇವೆ.
ಹ್ಮ್ ಹ್ಮ್ ಹ್ಮ್.
ಯಾಕೆ ಸತ್ತು? ಯಾರವರು ಕೊಲೆ ಕೊಂದವರು? ಯಾಕೆ ಕೊಂದರು? We need investigation. ಯಾರು ನಮ್ಮ ಸ್ಟ್ಯಾನ್ಲಿ ಅವರು ಹೇಳ್ತಿದ್ರು ದಕ್ಷ ಪೊಲೀಸ್.